ಚುನಾವಣೆಗೆ ಇನ್ನೂ ಒಂದಿಷ್ಟು ವರ್ಷಗಳು ಬಾಕಿ ಇರಬೇಕಾದ್ರೆ ಪಕ್ಷಾಂತರ ಪರ್ವ ಪ್ರಾರಂಭ ಆಗಿಬಿಟ್ಟಿದೆ ಜಿಲ್ಲೆಯಲ್ಲಿ. ಸಕಲೇಶಪುರ ತಾಲೂಕಿನ ಆನೆಮಹಲ್ ಗ್ರಾಮದ ಹುಸೈನಾರ್ ಆನೆಮಹಲ್ ಅವರು ಜೆಡಿಎಸ್ ತೊರೆದು ಅಧಿಕೃತವಾಗಿ ತಮ್ಮ ಬೆಂಬಲಿಗರೊಂದಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರಂತೆ. ಆನೆಮಹಲ್ನ ಖಾಸಗಿ ಹೋಟೆಲ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರು ಹುಸೈನಾರ್ ಹಾಗೂ ಅವರೊಂದಿಗೆ ಬಂದ ಕಾರ್ಯಕರ್ತರಿಗೆ ಪಕ್ಷದ ಶಾಲನ್ನು ಹಾಕಿ ಸ್ವಾಗತ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡ ಮುರಳಿ ಮೋಹನ್ ಮಾತನಾಡಿ, ದೇಶ ಹಾಗೂ ರಾಜ್ಯದ ವಿವಿಧ ವರ್ಗಗಳ ಅಭಿವೃದ್ಧಿಗೆ ಸಮಾನ ಆದ್ಯತೆ ನೀಡುವ ಕಾಂಗ್ರೆಸ್ ಪಕ್ಷ ಜಾತ್ಯತೀತ ಮೌಲ್ಯವನ್ನ ಉಳಿಸಿಕೊಂಡಿದೆ. ಚುನಾವಣೆಯಲ್ಲಿ ಗೆಲುವು ಸೋಲು ಸಾಮಾನ್ಯವಾದದ್ದು, ಜನಪರ ಕೆಲಸಗಳನ್ನ ಮುಂದುವರಿಸೋದೇ ನಮ್ಮ ಪಕ್ಷದ ಗುರಿ. ಸರ್ಕಾರ ಘೋಷಿಸಿದ ಯೋಜನೆಗಳು ಜನರಿಗೆ ತಲುಪ್ತಾ ಇದೆ, ವಿಶ್ವಾಸ ಮೂಡಿಸಿದೆ ಅಂತೆಲ್ಲ ಹೇಳಿದ್ದಾರೆ. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬೈರ್ಮುಡಿ ಚಂದ್ರು ಅಂತಕ್ಕಂಥವ್ರು ಮಾತನಾಡಿದ್ದಾರೆ. ಹುಸೈನಾರ್ ಸೇರ್ಪಡೆಯಿಂದ ಪಕ್ಷಕ್ಕೆ ತಾಲೂಕಿನಲ್ಲಿ ಹೊಸ ಬಲ ದೊರೆತಂತಾಗಿದೆ. ಸೇರ್ಪಡೆಗೆ ಬಂದ ನಾಯಕರು ಹಾಗೂ ಕಾರ್ಯಕರ್ತರಿಗೆ ಅಭಿನಂದನೆ ಸಲ್ಲಿಸಲಾಗಿದ್ದು, ಪಕ್ಷದ ಕಾರ್ಯಕ್ರಮಗಳು ಮತ್ತು ತತ್ವಗಳನ್ನ ಜನರಿಗೆ ತಲುಪಿಸುವಲ್ಲಿ ಇವರ ನೆರವು ಮಹತ್ವದ್ದು ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷ ಸೈಯದ್ ಮುಫೀಜ್, ಉದಯ್, ಲೋಕೇಶ್, ಅಲ್ಪಸಂಖ್ಯಾತರ ಘಟಕದ ತಾಲೂಕು ಅಧ್ಯಕ್ಷ ಮಹಮ್ಮದ್ ಹನೀಫ್, ಹಾರಿನ್ಶ್, ಪ್ರಶಾಂತ್, ಹಿತೈಷಿ, ಅಶೋಕ್ ತಮ್ಮಯ್ಯ ಸೇರಿದಂತೆ ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು. ಚುನಾವಣೆಗಿನ್ನ ಕೆಲವೇ ವರ್ಷಗಳು ಬಾಕಿ ಇರಬೇಕಾದ್ರೆ ಈ ಥರ ಚಟುವಟಿಕೆಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಅದರ ಇದು ಪ್ರಾಥಮಿಕ ಹಂತ ಅಷ್ಟೇ, ಇವೆಲ್ಲ ಇನ್ನೂ ಇಂಥವೆಲ್ಲ ಜಾಸ್ತಿ ನೋಡ್ಬೇಕಾಗತ್ತೆ ನಾವು.
ಅದಕ್ಕೆ ನಾನು ಸಿದ್ಧನಿದ್ದೀನಿ ಅಂತ ಈಗ ತಾನೇ ಪಕ್ಷಕ್ಕೆ ಸೇರಿರ್ತಕ್ಕಂಥ ನಮ್ಮ ಆತ್ಮೀಯರು ಸ್ನೇಹಿತರಾಗಿರ್ತಕ್ಕಂಥ ಹಸೇನವ್ರವರೇ ಮತ್ತು ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಇವತ್ತು ತಮಗೆಲ್ಲ ಗೊತ್ತಿದೆ, ಎಲ್ಲ ವರ್ಗ ಎಲ್ಲ ಧರ್ಮದ ಪರವಾಗಿ ಈ ದೇಶದ ಉದ್ದಗಲಕ್ಕೂ ಕೂಡ ಏನಾದರೂ ಒಂದು ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಏನಾರ ನಡೀತಾ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ಕೆಲವರು ಬೇರೆ ಪಕ್ಷದ ಮುಖಂಡರುಗಳು ನಮಗೆ ಪ್ರಶ್ನೆ ಮಾಡ್ಬೋದು, ನಾವು ಚುನಾವಣೆಯಲ್ಲಿ ಗೆದ್ದಿದ್ದೀವಿ, ನಾವು ಆ ರಾಜ್ಯವನ್ನು ಗೆದ್ದಿದ್ದೀವಿ, ದೇಶ ಗೆದ್ದಿದ್ದೀವಿ ಅಂತೇಳಿ. ಖಂಡಿತವಾಗ್ಲೂ ಗೆದ್ದಿದ್ದೀರಿ, ಸಂತೋಷ. ಆದರೆ ಗೆಲ್ಲೋದಕ್ಕೆ ಏನೇನು ಕುತಂತ್ರಗಳು ತಾವೇನು ಮಾಡಿದ್ದೀರಿ, ಇದು ಇವತ್ತಲ್ಲ ನಾಳೆ ಬಯಲಿಗೆ ಬರುವಂಥದ್ದು ಖಂಡಿತ ಯಾರಿಂದ ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಅವ್ರು ಏನು ಚುನಾವಣೆ ಮಾತ್ರ ಅವ್ರಿಗೆ ಈ ದೇಶದ ಹಿತಾಸಕ್ತಿ, ಈ ರಾಜ್ಯದ ಹಿತಾಸಕ್ತಿ, ಬಡವರು.
ಕರೆದಿದ್ರು. ಆದರೆ ಹಲವಾರು ಕಾರಣಗಳಿಂದ ಪಕ್ಷ ಬಿಟ್ಟು ಹೋಗಲು ಸಾಧ್ಯವಾಗಿರಲಿಲ್ಲ. ಆದರೆ ಏನು ನಾವು ಜಾತ್ಯತೀತ ಸಿದ್ಧಾಂತವನ್ನು ನಂಬಿದ್ವಿ, ಆ ಸಿದ್ಧಾಂತಕ್ಕೆ ವಿರುದ್ಧವಾಗಿ ಹೋದಾಗ ನಮಗೆ ಅಲ್ಲಿ ಉಳಿಯಲು ಸಾಧ್ಯವಾಗಲಿಲ್ಲ. ಮತ್ತೆ ಇಲ್ಲಿರುವಂತಹ ನಾಯಕತ್ವದ ಒಂದು ಗುಣಗಳು ಮತ್ತೆ ಅವರ ಆತ್ಮಸ್ಥೈರ್ಯ ನೀಡುವಂತಹ ಒಂದು ಏನು ಸ್ವಭಾವ ಇದೆ, ಅದು ನಮಗೆ ತುಂಬಾ ಇಷ್ಟ ಆಗಿ ಈ ಇಲ್ಲಿರುವಂತಹ ನಾಯಕರುಗಳನ್ನು ಒಪ್ಪಿ, ಅದೇ ಈ ಪಕ್ಷವನ್ನು, ಈ ಪಕ್ಷದಲ್ಲಿರುವಂತಹ ಸಿದ್ಧಾಂತವನ್ನು ಒಪ್ಪಿ ನಾವು ಇವತ್ತು ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೇವೆ. ಅದರಲ್ಲಿ ಒಬ್ಬ ಅದರಲ್ಲೂ ಒಂದು ನಮ್ಮ ಒಂದು ಇಚ್ಛಾಶಕ್ತಿ ಇದೆ. ಈ ನಾಡು ಅಥವಾ ಈ ಒಂದು ನಮ್ಮ ಈ ಗ್ರಾಮ ಆ, ಅಭಿವೃದ್ಧಿ ಆಗಬೇಕು. ಹಲವಾರು ಅಭಿವೃದ್ಧಿ ಆಗಿದೆ, ಆದ್ರೆ ಇನ್ನಷ್ಟು ಅಭಿವೃದ್ಧಿ ಆಗಬೇಕು. ಅದಕ್ಕೆ ಈಗ ನಮ್ಮಲ್ಲಿರುವಂತಹ ಒಂದೇ ಒಂದು ದಾರಿ ಕಾಂಗ್ರೆಸ್ ಪಕ್ಷ.
ಗಳಿಂದ ರಾಜಕಾರಣ ಮಾಡಿ ತುಂಬ ಎಮ್ ಎಲ್ ಎಗಳನ್ನು ಮಾಡಿದ್ದೀವಿ ನಾವು. ಒಂದ್ಸರಿ ಜಿಲ್ಲಾ ಪಂಚಾಯತಿಯಲ್ಲಿ ಗೆದ್ದು, ಇನ್ನೊಂದು ಹಸನಾರಿನ ಸೋಲಿಸಿ, ಎಲ್ಲವೂ ಆರ್ಬಾಳ ಇದರಲ್ಲಿ ಮಾಡಿಸಿ ನಮಗೆ ಅನುಭವ ಚೆನ್ನಾಗಿದೆ. ಇವತ್ತು ಕಾಂಗ್ರೆಸ್ ಪಕ್ಷ ನಮ್ಮ ಹಿನ್ನಡೆ ಆಗ ಕಾರಣನೇ ನಮ್ಮ ಲೀಡರ್ಶಿಪ್ ಇದಿಲ್ಲದೆ. ಏನು ಮಾಡೋದು ಈಗ? ಮೂರು ಸರಿ ಕುಮಾರಸ್ವಾಮಿ ಅವರು ಎಮ್ ಎಲ್ ಎ ಆದರು. ಆಗ ನಿಂತಂಥ ಟಿ ಮಲ್ಲೇಶ್ವರ್ ಇರ್ಬೋದು, ಸಿದ್ದಯ್ಯನವ್ರು ಇರ್ಬೋದು, ಅವರು ಎಲೆಕ್ಷನ್ಗೆ ನಿಲ್ತಾರೆ. ಎಲೆಕ್ಷನಲ್ಲಿ ಅವ್ರು ಸೋತ್ ಕೂಡಲೇ ಹೋದವರು ಮತ್ತು ವಾಪಸ್ ಈ ಕಡೆ ಯಾರು ಬರಲ್ಲ. ಆದರೆ ಮುರಳಿ ಮೋಹನ್ ಹನ್ನೆರಡು ವರ್ಷದಿಂದ ಇದ್ದು, ಲಾಸ್ಟ್ ಟೈಮ್ ಸಿದ್ದಯ್ಯನವ್ರು ಬಂದಾಗ ಇವರಿಗೆ ನಾವು ಮಂಜಣ್ಣನ ಹತ್ರ ಹೇಳಿ ಟಿಕೆಟ್ನ ಇವರಿಗೆ ಕನ್ಫರ್ಮ್ ಮಾಡಿಸಿದೆ. ನೆಕ್ ಆಫ್ the ಮೂಮೆಂಟಲ್ಲಿ ಡೆಲ್ಲಿಲಿ ಹೋಗಿ ಎರಡು ದಿನದಲ್ಲಿ ಚೇಂಜ್ ಆಗಿ.